ಓಂ ಗಂ ಗಣಪತಗೆ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಯೇ ನಮಃ. ಗುರುಭ್ಯೋ ನಮಃ. ಓಂ ಯೋ ಮಾ ಆಗ್ನೇ ಭಾಗಿನಗಂ ಸಂತಮಥ ಭಾಗಂಚಿಕೀರ್ಷತಿ ಅಭಾಗಮಗ್ನೇ ತಂಕುರು ಮಾಮಗ್ನೇ ಭಾಗಿನಂಕುರು ಭಾಗ್ಯದೇವತಾಯೈ ನಮಃ. ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ಧನುರಾಶಿಯವರಿಗೋಸ್ಕರ ಮಾರ್ಚ್ ತಿಂಗಳಿಗೋಸ್ಕರ ಮೂರು ನಿಗೂಢವಾದಂತಹ ಎಚ್ಚರಿಕೆಗಳು. ಮಾರ್ಚ್ ಏಳನೇ ತಾರೀಕು ಮೀನರಾಶಿಗೆ ಬುಧಗ್ರಹನ ಸಂಚಾರ ಹಾಗೂ ಕುಂಭರಾಶಿಗೆ ಶುಕ್ರಗ್ರಹನ ಸಂಚಾರವಾಗ್ತಾ ಇದೆ, ಆಯ್ತಲ್ವಾ? ಮಾರ್ಚ್ ಹದಿನಾಲ್ಕನೇ ತಾರೀಕು ಮೀನರಾಶಿಗೆ ರವಿಗ್ರಹನ ಸಂಚಾರ. ಇನ್ನು ಮಾರ್ಚ್ ಹದಿನೈದನೇ ತಾರೀಕು ಕುಂಭರಾಶಿಗೆ ಕುಜಗ್ರಹನ ಸಂಚಾರ. ಇನ್ನು ಮಾರ್ಚ್ ಇಪ್ಪತ್ತೈದನೇ ತಾರೀಕು ಮೇಷರಾಶಿಗೆ ಬುಧಗ್ರಹನ ಸಂಚಾರ. ಇದು ಪ್ರಧಾನವಾದಂತಹ ಗ್ರಹ ಸ್ಥಿತಿಗಳಾಗಿರುತ್ತೆ ಮಾರ್ಚ್ ತಿಂಗಳಿಗೋಸ್ಕರ. ಗಮನಿಸಬೇಕಾದ ಅಂಶ ಏನಂದ್ರೆ, ಮಾರ್ಚ್ ಏಳನೇ ತಾರೀಕಿಂದ ಮಾರ್ಚ್ ಇಪ್ಪತ್ತೈದನೇ ತಾರೀಕಿನ ತನಕದ ತನಕ ಬುಧ ಗ್ರಹ ನೀಚ ಸ್ಥಿತಿಯಲ್ಲಿರ್ತಾನೆ. ಹೀಗಿರುವಾಗ ಬನ್ನಿ ನಾವು ಮೊದಲನೇ ಎಚ್ಚರಿಕೆ ಧನುರ್ರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಬುಧ ಗ್ರಹ ಮಾರ್ಚ್ ಏಳನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕಿನ ತನಕ ಚತುರ್ಥದಲ್ಲಿ ನೀಚ ಸ್ಥಿತಿಯಲ್ಲಿರಲಿದ್ದಾನೆ. ಇಲ್ಲಿ ಏನಾಗತ್ತಪ್ಪ, ಕರ್ಮಾಧಿಪತಿಯಾದಂತಹ ಬುಧಗ್ರಹ ಚತುರ್ಥದಲ್ಲಿ ನೀಚ ಸ್ಥಿತಿಯಲ್ಲಿದ್ದಾನೆ ಅಂತಂದಾಗ ನೀವು ಎಲ್ಲಿ ಕೆಲಸ ಮಾಡ್ತೀರೋ ಅಲ್ಲಿ ಏನನ್ನು ಮಾತಾಡಬಾರದೋ ಅದನ್ನು ಮಾತಾಡಿ ಸ್ವಲ್ಪ ಸಮಸ್ಯೆಗಳನ್ನು ಮಾಡಿಕೊಳ್ಬಹುದು. ಅಥವಾ ಧನುರ್ರಾಶಿಯವರು ಎಲ್ಲಿ ಕೆಲಸ ಮಾಡ್ತಾರೋ ಅಲ್ಲಿ ನಿಮಗೆ ನಾಲೆಡ್ಜ್ ಸಾಕಾಗ್ತಾ ಇಲ್ಲ, ನೀವಿನ್ನೂ ಒಂದಿಷ್ಟು ಇದ್ರ ಬಗ್ಗೆ ತಿಳ್ಕೊಳ್ಬೇಕಾಗಿತ್ತು, ನಿಮಗೆ ಈ ವಿಚಾರದಲ್ಲಿ ನಾಲೆಡ್ಜೇ ಇಲ್ಲ, ನಿಮಗೇನು ಗೊತ್ತೇ ಇಲ್ಲ ಅನ್ನೋ ತರಹ ಕೂಡ ಪ್ರೂವ್ ಆಗಬಹುದು. ಅಂದ್ರೆ ನೀವು ಯಾವ ಉದ್ಯೋಗ ಮಾಡ್ತಾ ಇದ್ದೀರೋ ಆ ಉದ್ಯೋಗದ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂತಂದ್ರೆ ನಿಮ್ಮನ್ನ ಆ ಉದ್ಯೋಗದಿಂದ ತೆಗಿತಾರೆ, ಅಂದ್ರೆ you are unfit ಅನ್ನೋ ರೀತಿಯಲ್ಲಿ ಆಗ್ಬಿಡ್ಬೋದು. ಸೊ ಆದ್ರಿಂದಾಗಿ ನೀವು ಮಾಡುವ ಉದ್ಯೋಗದ ಬಗ್ಗೆ ಸಂಪೂರ್ಣ ಜ್ಞಾನವನ್ನ, ಆ ಸಬ್ಜೆಕ್ಟ್ ಬಗ್ಗೆ ಸಂಪೂರ್ಣ ಜ್ಞಾನ ನಿಮ್ಮಲ್ಲಿ ಇರಲೇಬೇಕು. ಎರಡನೇದಾಗಿ ಮರ್ತು ಬಿಡ್ತೀರಾ. ಅಕಸ್ಮಾತ್ ನಿಮಗೆ ಎಲ್ಲವುದೂ ಗೊತ್ತಿದ್ರು ಸಹ ಆ ಪರೀಕ್ಷೆಯ ಟೈಮಲ್ಲಿ ಮರ್ತೋಗ್ಬಿಡ್ತೀರಾ. ಅಂದ್ರೆ ನಿಮ್ಮನ್ನ ಟೆಸ್ಟ್ ಮಾಡೋ ಟೈಮ್ನಲ್ಲಿ ನೀವು ಮರ್ತೋಗ್ಬಿಡ್ತೀರಾ, ಆಮೇಲೆ ನೆನಪಾಗಿ ಏನ್ ಪ್ರಯೋಜನ ಅಲ್ವಾ? ಸೊ ಆದ್ರಿಂದ ಇಲ್ಲಿ ಆಗಬಹುದಾದಂತ ಸಮಸ್ಯೆ ಏನಪ್ಪಾ ಅಂದ್ರೆ, ಕರ್ಮಾಧಿಪತಿ ಚತುರ್ಥದಲ್ಲಿ ನೀಚ ಇದ್ದಾಗ ನೀವು ಒಂದೇ ಎಡವಟ್ಟು ಮಾತಾಡ್ತೀರಾ, ಇಲ್ಲ ತಪ್ಪು ತಪ್ಪು ಮಾತಾಡ್ಬಿಡ್ತೀರಾ, ಏನೋ ಮಾತಾಡ್ಬೇಕು ಬೇರೆ ಏನೋ ಮಾತಾಡ್ಬಿಡ್ತೀರಾ, ಆ ಅಥವಾ ಅವ್ರು ನಿಮ್ಮನ್ನ ಪರೀಕ್ಷೆ ಮಾಡ್ಲಿಕ್ಕೆ ಬಂದಾಗ ನೀವ್ ಏನ್ ಹೇಳ್ಬೇಕು ಅದನ್ನೇ ಮರ್ತ ಬಿಡ್ತೀರಾ. ಒಟ್ಟು ಉದ್ಯೋಗದಲ್ಲಿ ಏಳನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕಿನ ತನಕ ಸ್ವಲ್ಪ ಸಮಸ್ಯೆ ಜಾಸ್ತಿನೇ ಕಂಡು ಬರ್ತಾ ಇದೆ. ನೀವು ಕೆಲಸನೇ ಕಳ್ಕೊಂಡ್ರು ಕೂಡ ಏನು ಏನು ಆಶ್ಚರ್ಯ ಇಲ್ಲ. ಸೊ ಆದ್ರಿಂದ ನಮಗೆ ಕೆಲಸ ಬಹಳ ಇಂಪಾರ್ಟೆಂಟ್ ಗುರುಳೆ, ಯಾವುದೇ ಕಾರಣಕ್ಕೂ ಕೆಲಸ ಮಾತ್ರ ಕರ್ಕೊಂಬಾರ್ದು ಗುರುಳೆ, ನನ್ಗೆ ಕೆಲಸ ಬೇಕೇ ಬೇಕು ಅನ್ನುವಂಥದ್ದು ನಿಮ್ಮಲ್ಲಿ ಇದ್ರೆ ದಯವಿಟ್ಟು ಏಳನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕು ತನಕ ಬಹಳ ಜಾಗರೂಕರಾಗಿರಿ. ಯಾವುದು ಏನು ಮುನ್ನೆಲೆಗೆ ಬರಬೇಡಿ, ಎಲೆಮರೆ ಕಾಯಿ ತರನೇ ಹಿಂದ್ಗಡೆ ಹಿಂದ್ಗಡೆನೆ ಇರ್ಲಿಕ್ಕೆ ಪ್ರಯತ್ನ ಮಾಡಿ. ಹಾಗೂ ಪ್ರತಿದಿನ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡ್ಕೊಳ್ಳಿ.
ಕೆಲಸದ ಜಾಗದಲ್ಲಿ ಎಲ್ಲೂ ಜಗಳ ಮನಸ್ತಾಪಗಳಾಗದಂತೆ ನೋಡ್ಕೊಳ್ಳಿ. ಆ ಯಾಕೆಂದ್ರೆ ವ್ಯಯಾಧಿಪತಿಯು ಪರಮೋಚ್ಚ ಸ್ಥಿತಿಯಲ್ಲಿರ್ತಾನೆ ನಿಮಗೆ ಹದಿನೈದನೇ ತಾರೀಕಿನ ತನಕ. ಅಂದ್ರೆ ನೀವು ಕೆಲಸ ಕಳ್ಕೊಳ್ಳೋ ಜಾ ಇದು ಚಾನ್ಸಸ್ ಏಳರಿಂದ ಹದಿನೈದು ಇನ್ನೂ ಜಾಸ್ತಿ ಇರುತ್ತೆ. ಹದಿನೈದು ತಾರೀಕು ನಂತರ ಸ್ವಲ್ಪ ಕಡಿಮೆ ಆಗತ್ತೆ. ಸೊ ಆದ್ರಿಂದ ಬಹಳ ಕೇರ್ಫುಲ್ ಆಗಿರ್ಬೇಕು. ವಿಷ್ಣು ಸಹಸ್ರನಾಮ ಡೈಲಿ ಓದ್ಕೊಳ್ಳಿ, ಆಯ್ತಾ? ಬುಧವಾರಗಳಲ್ಲಿ ಹಸಿರು ವಸ್ತ್ರ ಹಸಿರು ವಸ್ತ್ರದಲ್ಲಿ ಹೆಸರು ಕಾಳು ದಾನ, ವಿಷ್ಣು ಸಂಬಂಧದ ದೇವಸ್ಥಾನಗಳಲ್ಲಿ ತುಳಸಿಯಲ್ಲಿ ಅರ್ಚನೆ ಎಲ್ಲ ಮಾಡಿಸ್ಕೋಬಹುದಿಲ್ಲ. ಅಂದ್ರೆ ಮಹಾವಿಷ್ಣುವಿಂದ ಇದೆಲ್ಲ ಸಮಸ್ಯೆಗಳ ಪರಿಹಾರ ಆಗ್ಬೇಕು ಅಂದ್ರೆ ಮಹಾವಿಷ್ಣು ಆರಾಧನೆ ಆಗ್ಬೇಕು. ಮಹಾವಿಷ್ಣು ಅಂದ್ರೆ ಸುದರ್ಶನ. ನಾವು ಅಷ್ಟಸಿದ್ಧಿ ಲಕ್ಷ್ಮೀ ಮಹಾಸುದರ್ಶನ ಹೋಮವನ್ನ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಮಾಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಬಹುದು. ಒಂದು ವಿಶೇಷವಾದಂತಹ ಉಂಗುರವನ್ನ ನಿಮಗೆ ಎಲ್ಲರಿಗೂ ಕೊಡ್ತಾ ಇದ್ದೇವೆ, ಪ್ರಸಾದ ಸ್ವರೂಪವಾಗಿ ಕೊಡ್ತಾ ಇದ್ದೇವೆ. ಅದನ್ನು ಧಾರಣೆ ಮಾಡ್ಕೊಳ್ಬಹುದು. ಈ ವಿಡಿಯೋ ಎಂಡಲ್ಲಿ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಸಂಕಲ್ಪ ಸೇವೆ ಕೊಟ್ಟವರಿಗೆಲ್ಲ ವಿಶೇಷವಾದ ಅರುಣಮಣಿ ಉಂಗುರವನ್ನ ನಿಮಗೆ ಸಂಕಲ್ಪ ಸೇವಾ ಪ್ರಸಾದ ಅಂತ ಕೊಡ್ತಾ ಇದ್ದೇವೆ. ನೀವು ಹೆಚ್ಚಿನ ವಿವರಗಳಿಗೆ ವಾಟ್ಸಪ್ ಮಾಡ್ಕೊಳ್ಬಹುದು ಅಥವಾ ವಿಡಿಯೋ ಎಂಡಲ್ಲಿ ಅದ್ರ ಬಗ್ಗೆ ತಿಳಿಸಿದ್ದೇನೆ ತಿಳ್ಕೊಬಹುದು. ನೆಕ್ಸ್ಟ್, ಎರಡನೇ ನಿಗೂಢವಾದಂತಹ ಎಚ್ಚರಿಕೆ ಧನುರ್ರಾಶಿಯವರಿಗೆ ಈ ಒಂದು ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ದಯವಿಟ್ಟು ನೀವು ನಿಮ್ಮ ಸ್ನೇಹಿತರ ಮಾತನ್ನು ನಂಬಿಕೊಂಡು ಕೂತ್ಕೊಳ್ಬೇಡಿ. ಸಪ್ತಮಾಧಿಪತಿಯಾದಂಥವ್ನು ನೀಚ ಸ್ಥಿತಿಯಲ್ಲಿರ್ತಾನೆ. ಆದ್ರಿಂದ ಒಂದೇ ನೀವು ಯಾವುದೋ ಮಾತನ್ನ ಸ್ನೇಹಿತರಿಗೋ ಬಾಳ ಸಂಗಾತಿಗೋ ಮನೆಯಲ್ಲಿ ಯಜಮಾನರಿಗೋ ಹೆಂಡತಿಗೋ, ಆ ಬಾಳ ಸಂಗಾತಿಗಿರ್ಬಹುದು, ಸ್ನೇಹಿತರಿಗಿರ್ಬಹುದು, ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ಗಿರ್ಬಹುದು, ನೀವು ಯಾವುದು ಮಾತು ಕೊಡಕ್ ಹೋಗ್ಬೇಡಿ. ನಾನು ಹಿಂಗೆ ಮಾಡ್ತೀನಿ ನೋಡಿ, ಇದು ಹಿಂಗೆ ಆಗತ್ತೆ, ನಾನು ಹಿಂಗ್ ಮಾಡ್ತೀನಿ ಏನ್ don't worry ಹತ್ರ ನೀವು ಏನೋ ಮಾತು ಕೊಡಕ್ ಹೋಗ್ಬೇಡಿ. ಅಥವಾ ಅವರ ಮಾತನ್ನು ತೀರಾ ನಂಬಕ್ ಹೋಗ್ಬೇಡಿ. ನಿಮ್ಮ ಕ್ಲೋಸ್, ಏ ನನ್ನ ಫ್ರೆಂಡೇ ಸಾರ್, ಕ್ಲೋಸ್ ಫ್ರೆಂಡ್, ಅವ್ನು ಹೇಳಿದಾನೆ ಅಂದ್ರೆ ಅವನೇನ್ ಸುಳ್ಳು ಹೇಳಲ್ಲ, ಸತ್ಯ ಹೇಳಿರ್ತಾನೆ, ಆ ಅವನ್ ಮಾತಲ್ಲಿ ನನ್ನ ನಂಬಿಕೆ. ನೀವು ಬೇಕಾದ್ರೆ ಮಾರ್ಚ್ ತಿಂಗಳ ಮೊದಲನ ಏಳನೇ ತಾರೀಕು ಒಳಗಡೆ ಅವನ ಮಾತುಗಳು ನಂಬ್ಕೊಳ್ಳಿ, ಇಪ್ಪತ್ತೈದರ ನಂತರ ಅವ್ರ ಮಾತುಗಳು ನಂಬ್ಕೊಳ್ಳಿ. ಏಳರಿಂದ ಇಪ್ಪತ್ತೈದರ ಒಳಗಡೆ ನಿಮ್ಮ ಸ್ನೇಹಿತರು ನಿಮ್ಮ ಬಾಳ ಸಂಗಾತಿ ಹೇಳುವಂತ ಮಾತನ್ನ ನಂಬ್ಕೊಂಡು ಒಂದಿಷ್ಟು ಏನೋ ಒಂದು ಬದಲಾವಣೆಗಳು ಮಾಡ್ಕೊಳ್ತಕ್ಕಂಥ ಸಮಸ್ಯೆ ಆಗ್ಬಿಡಬಹುದು. ಅಂದ್ರೆ ನಾನ್ ಕೊಡ್ತೀನಿ ಅಂತ ಹೇಳಿದ್ದಾರೆ, ನಾನ್ ನೋಡ್ಕೊಂತೀನಿ ಅಂತ ಹೇಳಿದ್ದಾರೆ, ಆ ಅವರು ಏನೋ ಅವರಿದ್ರೆ ಕೆಲಸ ಆಗುತ್ತೆ, ಅವ್ರು ಹೇಳಿದ್ಮೇಲೆ ಆಗೋಯ್ತು, ಏ ಮಾಡ್ಬಿಡ್ತಾರೆ, ಈ ತರ ಬ್ಲೈಂಡ್ ಆಗಿ ನಂಬತಕ್ಕಂಥದ್ದು ಬೇಡ. ನಾನ್ ನಂಬಲೇಬೇಡಿ ಅಂತ ಹೇಳಲ್ಲ, ಅಟ್ಲೀಸ್ಟ್ ಬ್ಲೈಂಡ್ ಆಗಿ ನಂಬೇಡಿ. ಒಂದ್ಸಲ ಮತ್ತೆ ಪುನಃ ಪರಿಶೀಲನೆ ಮಾಡಿಸ್ಕೊ ಮಾಡ್ಕೊಳ್ಳಿ, ಇನ್ನೊಂದ್ಸಲ ಕನ್ಫರ್ಮ್ ಮಾಡ್ಕೊಳ್ಳಿ, ಎರಡ್ ಮೂರ್ ಕಡೆ ಚೆಕ್ ಮಾಡ್ಕೊಳ್ಳಿ, ಬೇರೆ ಬೇರೆ ತರ ಹೌದಾ ಆಗುತ್ತಾ ಅನ್ನೋದು ನೋಡ್ಕೊಳ್ಳಿ ಅಂತ. ಸೊ ಇಲ್ಲೇನ್ ಕಾಣ್ತಾ ಇದೆ ಅಂತಂದ್ರೆ ಮಾರ್ಚ್ ತಿಂಗಳ ಏಳನೇ ತಾರೀಕು ನಂತರ ನಿಮಗೆ ಸ್ವಲ್ಪ ಈ ತರ ಬಹಳ ಕ್ಲೋಸ್ ಫ್ರೆಂಡ್ಸ್ ಇಂದನೇ ಮೋಸ ಆಗ್ಬಿಡ್ಬೋದು, ಅಥವಾ ಅವರು ಗೊತ್ತಿದ್ದೇ ಮೋಸ ಮಾಡ್ಬೇಕು ಅಂತಿಲ್ಲ, ಬಟ್ ಅವ್ರ ಮಾತು ನಂಬ್ಕೊಂಡು ನೀವು ಕೂಡ ಇನ್ವೆಸ್ಟ್ ಮಾಡಿದ್ರೆ, ನೀವು ಕೂಡ ಮುಂದುವರೆದ್ರೆ, ನೀವು ಕೂಡ ಕೆಲಸ ಮಾಡಕ್ ಹೋದ್ರೆ ಎಡವಟ್ಟಾಯ್ತು, ಲಾಸ್ ಆಯ್ತು ಅನ್ನುವ ಸಾಧ್ಯತೆಗಳು ಜಾಸ್ತಿ ಇದೆ. ಲಾಸ್ಟಿಗೆ ಅವರು ನಾನೇ ಅದೇ ಏನೋ ಹಂಗೇನ್ ಗೊತ್ತಿತ್ತು, ನಾನು ಅವ್ರು ಯಾರೋ ಹೇಳ್ ಕೇಳ್ದೆ ಹೇಳ್ದೆ, ನಿನ್ಗೂ ಹೇಳ್ದೆ, ಹಾ ನನಗೇನ್ ಮೋಸ ಮಾಡ್ಬೇಕಂತಿತ್ತ ನಿನಗೆ, ನಂಗೂ ಗೊತ್ತಿತ್ತು, ನಾನು ಹೋಯ್ತು ಬಿಡು, ಏನ್ ಮಾಡಕ್ಕಾಗತ್ತೆ ಇವಾಗ ಅಂತ ಕೈ ಹಿಂಗ್ ಅನ್ಕೊಂಡ್ಬಿಡ್ತಾರೆ. ಬಟ್ ನೀವು ದೊಡ್ಡದಾಗಿ ಸಿಗಾಕೊಂಡ್ಬಿಡ್ತೀರಾ. ಸೊ ಆದ್ರಿಂದ ಅದ್ರ ಬಗ್ಗೆ ಗಮನ ಇರ್ಲಿ. ಜೊತೆಗೆ ಆ, ಸ್ವಲ್ಪ ಜಗಳ ಮನಸ್ತಾಪಗಳಾಗತ್ತೆ ನಿಮ್ಮ ಹಾಗೂ ನಿಮ್ಮ ಬಿಸ್ನೆಸ್ ಪಾರ್ಟ್ನರು, ನಿಮ್ಮ ಹಾಗೂ ನಿಮ್ಮ ಬಾಳ ಸಂಗಾತಿ, ಆ ಗಂಡ ಇರ್ಬೋದು, ಹೆಂಡತಿ ಇರಬಹುದು, ನಿಮ್ಮ ಹಾಗೂ ನಿಮ್ಮ ಕ್ಲೋಸ್ ಫ್ರೆಂಡ್ಸ್ ಜೊತೆಗೆಲ್ಲ ತುಂಬಾ ಸಮಸ್ಯೆಗಳಾಗುವ ಸಾಧ್ಯತೆಗಳು ಜಾಸ್ತಿ ಇದೆ. ಮದುವೆ ಅವಿವಾಹಿತರಿಗೆ ವಿವಾಹ ಸಿದ್ ಏನೋ ಫಿಕ್ಸ್ ಆಗಿದ್ ಕೂಡ ಕ್ಯಾನ್ಸಲ್ ಆದ್ರೂ ಕೂಡ ಆಶ್ಚರ್ಯ ಏನ್ ಕಾಣ್ತಾ ಇಲ್ಲ, ಸಾಧ್ಯತೆಗಳು ಅದೂ ಇದಾವೆ. ಸೊ ಅದರಿಂದ ಮದುವೆ ಫಿಕ್ಸ್ ಆಗಿದೆ ಅಂತಂದ್ರೆ ದಯವಿಟ್ಟು ಆ ಯಾರ ಜೊತೆ ಫಿಕ್ಸ್ ಆಗಿದೆಯಲ್ಲ, ಇನ್ನು ಗಂಡಿನ ಕಡೆಯವರಾದ್ರೆ ಹೆಣ್ಣಿನ ಕಡೆಯವ್ರ ಹತ್ರ ಅಥವಾ ಹೆಣ್ಣಿನ ಕಡೆಯವ್ರ ಗಂಡಿನ ಕಡೆಯವ್ರ ಹತ್ರ ತುಂಬಾ ಪ್ರತಿಯೊಂದು ವಿಚಾರದಲ್ಲಿ ಕೆಣಕಿ ಕೆಣಕಿ ಕೆದ್ಕಿ ಕೆದ್ಕಿ ಏನೋ ಮಾಡಕ್ ಹೋಗ್ಬೇಡಿ. ತುಂಬಾ ಏನೋ ಒಂದಿಷ್ಟು ಡಿಮ್ಯಾಂಡಿಂಗ್ ಆಗಿ ಕೂಡ ಇಡಬೇಡಿ, ಕಿತ್ತೋಗೋ ಸಾಧ್ಯತೆ ಜಾಸ್ತಿ ಇದೆ ಮಾರ್ಚ್ ಏಳರಿಂದ ಇಪ್ಪತ್ತೈದು ತಾರೀಕು ತನಕ. ಯಾಕಂದ್ರೆ ಸಪ್ತಮಾಧಿಪತಿ ನೀಚ ಅಂತಂದಾಗ ಇನ್ನು ಮದುವೆ ಆಗಿಲ್ಲ ಅಂದ್ರೆ ಕಿತ್ತೋಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಮದುವೆ ಆಗೋಗಿದೆ ಅಂತಂದ್ರೆ ಏನಾಗುತ್ತೆ, ಮದುವೆ ಆಗೋಗಿದೆ ಅಂತ ಆದ್ರೆ ಗಂಡ ಹೆಂಡತಿ ನಡುವೆ ಮನಸ್ತಾಪ, ಜಗಳಗಳು ಜಾಸ್ತಿ ಬರ್ತಕ್ಕಂಥದ್ದು, ಅವ್ರು ಜಗಳ ಮಾಡ್ಕೊಂಡು ಮನೆ ಬಿಟ್ಟು ದೂರ ಹೋಗ್ತಕ್ಕಂಥದ್ದು, ಅವ್ರು ಮಾತೇ ಆಡಲ್ಲ, ವಾಕ್ಕಾರಕಲ್ವಾ, ಒಂದ್ ಹತ್ತು ಹದಿನೈದು ದಿವಸ ನಿಮ್ಮ ಹತ್ರ ಮಾತೇ ಆಡಲ್ಲ ಅವರು. ಸೊ ಇದೆಲ್ಲ ಸಾಧ್ಯತೆಗಳು ಜಾಸ್ತಿ ಕಂಡು ಬರ್ತಾ ಇದೆ. ಸೊ ಆದ್ರಿಂದ ಸ್ವಲ್ಪ ಹಾ ಹುಷಾರಾಗಿರ್ಬೇಕು. ಇಲ್ಲಿ ಏನಾಗತ್ತೆ ನಿಮಗೆ, ವಾಕ್ ನಿಮ್ಮ ಮಾತು ಸರಿಯಾಗಿದ್ರೆ, ಸ್ವಲ್ಪ ಆಕರ್ಷಣೀಯವಾಗಿ ನೀವು ಮಾತಾಡಿದ್ರೆ ಸ್ವಲ್ಪ ಅದೆಲ್ಲ ಸ್ವಲ್ಪ ನಿಮಗೆ ಪ್ಲಸ್ ಪಾಯಿಂಟ್ ಆಗ್ಬೋದು. ಅದಕ್ಕೋಸ್ಕರ ಈ ವಿಡಿಯೋ ಅಂಡಲ್ಲಿ ನಾನು ಒಂದು ವಿಶೇಷವಾದ ಮಂತ್ರವನ್ನು ಹೇಳಿದ್ದೇನೆ. ಆ ಮಂತ್ರವನ್ನ ಒಂದು ಹತ್ತು ಸಲ ಹನ್ನೆರಡು ಸಲ ಡೈಲಿ ಕೇಳಿಸ್ಕೊಳ್ಳಿ, ನಿಮಗೊಂದು ವಿಶೇಷವಾದ ಶಕ್ತಿ ಬರುತ್ತೆ. ಆ ಶಕ್ತಿಯನ್ನ ನೀವು ಇಟ್ಕೊಳ್ಳಿ, ಆ ಕನ್ಸರ್ವ್ ಮಾಡಿ. ನೀವು ಮಾತಾಡಬೇಕಾದ್ರೆ ಅದು ನಿಮಗೆ ಹೆಲ್ಪ್ ಮಾಡುತ್ತೆ. ಆದ್ರಿಂದ ಈ ವಿಡಿಯೋ ಎಂಡಲ್ಲಿ ಹೇಳಿದ್ದೀನಿ, ಆ ಮಂತ್ರವನ್ನ ಕೇಳಿಸ್ಕೊಳ್ತಾ ಇರಿ. ಅದನ್ನ ಡಿಸ್ಕ್ರಿಪ್ಷನ್ ಹಾಕಿ ಸರ್ ನಾನು ಓದ್ಕೊಂತೀನಿ ಅಂದ್ರೆಲ್ಲ ಆಗಲ್ಲ, ಅದು ವೇದ ಮಂತ್ರ, ಅದು ನೀವು ರಿಪೀಟ್ ಮಾಡೋಕ್ಕೆಲ್ಲ ಆಗಲ್ಲ, ಜಸ್ಟ್ ಕೇಳಿಸ್ಕೊಳ್ಬೇಕು. ಶ್ರವಣ ಕೇಳಿಸ್ಕೊಳ್ತಾ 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 ನಿಮ್ಗದು ಒಳ್ಳೆ ಪವರ್ ಕೊಡುತ್ತೆ. ಇಲ್ಲಾಂದ್ರೆ ಅದೇ ಮಂತ್ರದಿಂದ ನಾವು ಹೋಮವನ್ನು ಮಾಡ್ತಾ ಇದ್ದೇವೆ, ವಾಗೇಶ್ವರಿ ಹೋಮ ಅಂತ ಮಾಡಿ ಈ ಒಂದು ಅರುಣಮಣಿ ಅನ್ನುವಂಥ ಉಂಗುರವನ್ನು ಕೊಡ್ತಾ ಇದ್ದೇವೆ ಪ್ರತಿಯೊಬ್ಬರಿಗೂ ಸಹ. ಸೊ ಅದರಿಂದ ಅದನ್ನು ಧಾರಣೆ ಮಾಡಿಕೊಂಡ್ರು ಸಾಕೆಲ್ಲ ಹೋಮಗಳ ಭಸ್ಮ ನಾಗಾರಾಧನ ಹಣೆಯಲ್ಲಿರುತ್ತೆ, ವಾಗೇಶ್ವರಿ ಹೋಮದಲ್ಲಿ ಅಭಿಮಂತ್ರಿತ, ಸುದರ್ಶನ ಹೋಮದಲ್ಲಿ ಅಭಿಮಂತ್ರಿತ ಉಂಗುರ ಕೈಯಲ್ಲಿರುತ್ತೆ. ಆ ಸೊ ನಿಮಗೆ ತುಂಬಾ ಅನುಕೂಲ ಆಗತ್ತೆ. ಆ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಬಹುದು. ಈ ವಿಡಿಯೋ ಎಂಡ್ ಅದರ ಬಗ್ಗೆ ಸುದೀರ್ಘವಾಗಿ ತಿಳಿಸಿದ್ದೇನೆ, don't worry, ಆಯ್ತಾ? ನೆಕ್ಸ್ಟ್ ಮೂರನೇ ಎಚ್ಚರಿಕೆ ಧನುರ್ರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂದ್ರೆ, ತಾಯಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು ಅಂತ. ನೀವೇನೋ ಒಂದು ಮಾತಾಡಿದ್ದು ನಿಮ್ಮ ತಾಯಿಯವರಿಗೆ ತುಂಬಾ ಬೇಸರ ಆಗಿ ಅವ್ರು ಅದನ್ನೇ ಮನ್ಸಿಗೆ ಹಚ್ಕೊಂಡು ನನ್ ಮಗಳು ಹಿಂಗ್ ಅಂದ್ಬಿಟ್ಲು, ನನ್ ಮಗ ಹಿಂಗ ಅಂದ್ಬಿಟ್ಟ ಅಂತ ಬೇಜಾರ್ ಮಾಡ್ಕೊಂಡು ಕೂತ್ಕೊಂಡು ಊಟ ತಿಂಡಿ ಬಿಟ್ಕೊಂಡು ಕೂತ್ಕೊಂಡು ಆರೋಗ್ಯ ಹಾಳು ಮಾಡ್ಕೊಳ್ಳೋ ಸಾಧ್ಯತೆ ಇರ್ತದೆ, ಮನ್ಸಿಗೆ ಹಚ್ಕೊಂಡು ಬಿ ಪಿ ಗಿಪಿ ಎಲ್ಲ ಎಡವಟ್ ಮಾಡ್ಕೊಂಡು. ಸೊ ಆದ್ರಿಂದ ನಿಮ್ಮ ತಾಯಿಯವ್ರ ಹತ್ರ ದಯವಿಟ್ಟು ಮಾರ್ಚ್ ತಿಂಗಳಲ್ಲಿ ಮಾತಾಡ್ಬೇಕಾದ್ರೆ ಬಹಳ ಕೇರ್ಫುಲ್ ಆಗಿ ಮಾತಾಡಿ. ವಿವಾಹಿತ ಸ್ತ್ರೀಯರು, ವಿವಾಹಿತ ಧನುರ್ರಾಶಿಯ ಸ್ತ್ರೀಯರು ತವರು ಮನೆಯೊಟ್ಲಿ ನಿಮ್ ತಂದೆ ಜೊತೆಗಿರ್ಬೋದು, ನಿಮ್ ತಾಯಿ ಜೊತೆಗಿರ್ಬೋದು, ಯಾರ ಜೊತೆಗೆ ಆಗ್ಲಿ ಮಾತಾಡ್ಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿ ಮಾತಾಡಿ ತವರು ಮನೆ ಜೊತೆಗೆ. ಯಾಕೆಂದ್ರೆ ನಿಮ್ಮ ಮಾತುಗಳು ನಿಮ್ಮ ಹಾಗೂ ನಿಮ್ಮ ತವರು ಮನೆಯ ಬಾಂಧವ್ಯವನ್ನು ಹಾಳು ಮಾಡುವ ಸಾಧ್ಯತೆ ಜಾಸ್ತಿ ಇದೆ. ಅಥವಾ ಗಂಡಸರೇ ಆಗಿದ್ರೆ ನಿಮ್ಮ ತಾಯಿ ಹತ್ರ ನೀವೇ ಏನೋ ಒಂದು ಮಾತಾಡಿದ್ದು ನಿಮ್ಮ ತಾಯಿಯವರಿಗೆ ಬೇಜಾರಾಗ್ಬಿಡುತ್ತೆ. ನನ್ ಮಗ ಹಿಂಗ್ ಬಂದ್ಬಿಟ್ನಲ್ಲ, ನಾನು ನಾನು ಇಷ್ಟೆಲ್ಲ ಮಾಡಿದೆ ಮಗನಿಗೋಸ್ಕರ, ಮಗನೇ ಹಿಂಗ್ ಅಂದ್ಬಿಟ್ನಲ್ಲ, ನಾನು ಇಷ್ಟೆಲ್ಲ ಮಾಡಿದೆ ಮಗಳಿಗೋಸ್ಕರ, ಮಗಳೇ ಹಿಂಗ್ ಅಂದ್ಬಿಟ್ಲಲ್ಲ ಅಂತ ನಿಮ್ಮ ತಾಯಿಯವರು ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಆದ್ರಿಂದಾಗಿ ಅದು ಬೇರೆ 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 ರೀತಿಯ ಏನೋ ಸರ್ಕಮ್ಸ್ಟೆನ್ಸಸ್ಗೆ, ಪರಿಸ್ಥಿತಿಗಳಿಗೆ ಕರ್ಕೊಂಡು ಹೋಗ್ಬಿಡುತ್ತೆ. ಸ್ವಲ್ಪ ಕಷ್ಟವೇ ತಾಯಿಯ ವಿಚಾರದಲ್ಲಿ, ಬಹಳ ಇದ್ ಮಾಡಿ ನಿಷ್ಠುರ ಆಗ್ಬಿಡ್ತಾರೆ ನಿಮ್ಮ ತಾಯಿಯವರು. ಬಿಟ್ಟು ಇನ್ನೊಬ್ಬರ, ಈಗ ನಿಮ್ಗೆ ಇನ್ನೊಂದು ಬ್ರದರ್ ಇದಾರೆ ಅಂದ್ರೆ ಅವ್ರ ಮನೆಗೆ ಹೋಗೋದು, ಇನ್ನೊಂದು ಸಿಸ್ಟರ್ ಇದಾರೆ ಅವ್ರ ಮನೆಗೆ ಹೋಗಿ ನಿಮ್ ಜೊತೆ ನಿಮ್ಮಿಂದ ದೂರ ಹೋಗಿ ಇರತಕ್ಕಂಥದ್ದು, ನಿಮ್ಮ ಹತ್ರ ಮಾತು ಬಿಡತಕ್ಕಂಥದ್ದು, ನಿಮ್ ಬಗ್ಗೆ ಕೇರ್ ತಗೊಳ್, ಇದೆಲ್ಲ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಅದರಿಂದ ವಿಷಯವನ್ನು ರಬ್ ಮಾಡಿ ದೊಡ್ಡ ಮಾಡಬಾರ್ದು. ತಾಯಿ ತಾಯಿನೇ, ಆದ್ರಿಂದ ತಾಯಿಗಿಂತ ದೇವರಿಲ್ಲ. ನೀವು ತಪ್ಪಾತು ಅಂತ ಹೇಳೋದ್ರಲ್ಲಿ ಏನು ಸಮಸ್ಯೆ ಇಲ್ಲ. ದಯವಿಟ್ಟು ತಾಯಿಯವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ವಿವಾಹಿತ ಸ್ತ್ರೀಯರು ತವರು ಮನೆಯ ಜೊತೆಗೆ ಯಾವುದೇ ಜಗಳ ಮನಸ್ತಾಪಗಳಾಗದಂಗೆ ನೋಡ್ಕೊಳ್ಳಿ. ಮಾತುಗಳು ಬಹಳ ಕೇರ್ಫುಲ್ ಆಗಿ ಆಡ್ಲಿ, ಆ ಬಹಳ ಹುಷಾರಾಗಿರ್ಬೇಕು. ಆಮೇಲೆ ಯಾಕೆಂದ್ರೆ ಇನ್ನೊಂದು ಏನಾಗುತ್ತೆ ಗೊತ್ತಾ, ಹದಿನೈದನೇ ತಾರೀಕಿನ ನಂತರ ಬರೀ ತಾಯಿ ಅಂತಲ್ಲ, ಈಗ ಮಕ್ಕಳ ವಿಚಾರದಲ್ಲೂ ಬಂತು. ಪಂಚಮಾಧಿಪತಿಯಾದ ಕುಜ ಶನಿಯುತಿ ಆಗ್ತಾನೆ ತೃತೀಯದಲ್ಲಿ. ಸೊ ಅದರಿಂದ ಮಕ್ಕಳ ವಿಚಾರದಲ್ಲೂ ಸ್ವಲ್ಪ ಕೇರ್ಫುಲ್ ಆಗ್ಬೇಕು ಹದಿನೈದನೇ ತಾರೀಕು ನಂತರ. ಆ ಏಳರಿಂದ ಇಪ್ಪತ್ತೈದು ತಾಯಿ ಆದ್ರೆ ಮಾರ್ಚ್ ಹದಿನೈದನೇ ತಾರೀಕು ನಂತರ ನಿಮ್ಮ ಮಕ್ಕಳ ಬಗ್ಗೆನೂ ಸ್ವಲ್ಪ ಜಾಸ್ತಿ ಕೇರ್ ತಗೋಬೇಕು. ನಿಮ್ಮ ಮಕ್ಕಳು ಸ್ವಲ್ಪ ತಪ್ಪು ದಾರಿ, ಯಾವುದೋ ಒಂದು ಒಳ್ಳೇದಾಯ್ತು ಮಕ್ಕಳ ಬಗ್ಗೆ ಬಹಳ ಅದ್ಭುತವಾದ ವಿಚಾರಗಳನ್ನ ಕೇಳ್ಕೊಂಡು ನಂತರ ಹದಿನೈದನೇ ತಾರೀಕು ನಂತರ ಅವ್ರು ಯಾರ್ಯಾರ್ದೋ ಬೇಡದವ್ರದ್ದು ಜನರ ಸಹವಾಸ ಎಲ್ಲ ಮಾಡ್ಬಿಟ್ರು ಅಂದ್ರೆ ಸಮಸ್ಯೆ ಆಗುತ್ತೆ. ಸೊ ಅದರಿಂದ ಅದೆಲ್ಲ ಆಗದಂಗೆ ನೋಡ್ಕೊಳ್ಬೇಕು ನೀವು. ಆ ಬಹಳ ಕೇರ್ಫುಲ್ ಆಗಿರ್ಲಿ. ಇಲ್ಲಿ ನಿಮಗೆ ಸಂತಾನ ಗೋಪಾಲಕೃಷ್ಣ ಹೋಮ, ಆಮೇಲೆ ನಾಗಾರಾಧನೆ ಎಲ್ಲ ಮಾಡುವಂಥದ್ದು, ಕುಜ ಶಾಂತಿ, ಶನಿ ಶಾಂತಿ. ಈ ವಿಡಿಯೋ ಎಂಡಲ್ಲಿ ಇವಾಗ ನಾನು ಇವಾಗ ವಿಶೇಷ ಪರಿಹಾರಗಳನ್ನ ಹೇಳ್ತಾನಲ್ಲ, ಕೇಳಿಸ್ಕೊಳ್ಳಿ, ಖಂಡಿತವಾಗಿ ಒಳ್ಳೇದಾಗ್ಲಿ. ವಿಶೇಷ ಪರಿಹಾರ ಏನಪ್ಪಾ ಅಂದ್ರೆ ಪರಿಹಾರ ಏನಪ್ಪಾ ಅಂತಂದ್ರೆ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಮಾಘ ಮಾಸದ ಹುಣ್ಣಿಮೆ, ಮಾಘ ಪೌರ್ಣಿಮಾ ಅಂತ ಕರೀತಾರೆ. ಈ ವಿಶೇಷವಾದ ಮಾಘ ಮಾಸದ ಹುಣ್ಣಿಮೆಯ ದಿವಸ ನಮ್ಮ ಯಾಗಶಾಲೆಯಲ್ಲಿ ನಿಮ್ಮ ಎಲ್ಲರ ಸರ್ಪದೋಷಗಳ ಪರಿಹಾರಕ್ಕೆ, ಯಾಕೆ ಸರ್ಪಶಾಪಾತ್ ಕುಲಕ್ಷಯ, ಸರ್ಪದೋಷ ಇದ್ರೆ ಸಂತಾನ ಆಗೋದಿಲ್ಲ, ಸರ್ಪದೋಷ ಇದ್ರೆ ದುಡ್ಡು ಬರೋದಿಲ್ಲ, ಸರ್ಪದೋಷ ಇದ್ರೆ ಆರೋಗ್ಯ ಸರಿ ಇರೋದಿಲ್ಲ, ಸರ್ಪದೋಷ ಇದ್ರೆ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಸರ್ಪದೋಷ ಕನೆಕ್ಟೆಡ್ ಇರುತ್ತೆ. ಸೊ ನಿರಂತರವಾಗಿ ನಾಗಾರಾಧನೆ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಒಳ್ಳೇದಾದ್ರಿಂದ ನಾವು ಮಾಘ ಮಾಸದ ಹುಣ್ಣಿಮೆ, ಮಾಘ ಪೂರ್ಣಿಮೆಯ ದಿವಸ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ನಾವು ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಜೊತೆಯಲ್ಲಿ ನಿಮ್ಮೆಲ್ಲರ ಒಂದು ನೋಡಿ ವಿಶೇಷವಾದಂತಹ ಹೋಮ, ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಯಾಕೆ ಇದು ವಿಶೇಷ ಅಂತ ಹೇಳ್ತಾ ಇದ್ದೇನೆ ಅಂದ್ರೆ, ಎಂಟು ರೀತಿಯ ವಿವಿಧವಾದಂತಹ ದ್ರವ್ಯಗಳೊಂದಿಗೆ, ಏಟ್ ಟೈಪ್ಸ್, ಎಂಟು ರೀತಿಯ ದ್ರವ್ಯಗಳೊಂದಿಗೆ ನಾವು ಎಂಟು ಜನ ಪುರೋಹಿತರನ್ನು ಕೂರಿಸಿ ಎಂಟು ರೀತಿಯ ದ್ರವ್ಯಗಳನ್ನು ತಗೊಂಡು ನಾವು ವಿಶೇಷವಾದಂತಹ ಆ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ಒಂದೊಂದು ರೀತಿಯ ದ್ರವ್ಯದಿಂದ ಮಾಡುವ ಸುದರ್ಶನ ಹೋಮದಿಂದ ಒಂದೊಂದು ರೀತಿಯಲ್ಲಿ ಒಳ್ಳೇದಾಗ್ತದೆ. ಅಂದ್ರೆ ಒಂದು ರೀ ಒಂದು ದ್ರವ್ಯದಿಂದ ಧನ ಪ್ರಾಪ್ತಿ, ಇನ್ನೊಂದು ದ್ರವ್ಯದಿಂದ ಆ ಆರೋಗ್ಯ ಪ್ರಾಪ್ತಿ, ಇನ್ನೊಂದು ದ್ರವ್ಯದಿಂದ ಉದ್ಯೋಗ ಪ್ರಾಪ್ತಿ, ಇನ್ನೊಂದು ದ್ರವ್ಯದಿಂದ ಏನೋ ಗೋ ಸಮೃದ್ಧಿಯರ್ಥಂ, ಹೀಗೆ ಇನ್ನೊಂದು ದ್ರವ್ಯದಿಂದ ಮಾಟಮಂತ್ರ ದೃಷ್ಟಿದೋಷಗಳ ಪರಿಹಾರ, ಹೀಗೆ ಎಂಟು ದ್ರವ್ಯಗಳು ಹಾಗೂ ವಿಶೇಷವಾಗಿ ಎಂಟು ರೀತಿಯ ಸಿದ್ಧಿಗಳು, ಅಷ್ಟ ಸಿದ್ಧಿಗಳನ್ನ ಕೊಡ್ತಕ್ಕಂಥ ವಿಶೇಷವಾದ ಅಷ್ಟಸಿದ್ಧಿ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ನಿಮ್ಮ ಎಲ್ಲರ ವಾಗ್ದೋಷಗಳು ಪರಿಹಾರವಾಗಿ ವಿಶೇಷವಾಗಿ ವಾಕ್ಶಕ್ತಿ ಬರಬೇಕು. ನೀವು ಯಾರ ಹತ್ರ ಆಗ್ಲಿ ಏನೇ ಆಗ್ಲಿ ನಿತ್ಯ ನಿಮಿತ್ತಿಕೋ ನೀವು ಮಾತಾಡ್ತಿರೋದೆಲ್ಲದೂ ಸಹ ನಿಮ್ಮತ್ತ ಆಕರ್ಷಿತರಾಗಿ ತುಂಬಾ ಚೆನ್ನಾಗಿ ವಾಕ್ಶಕ್ತಿ ಬರಬೇಕು. ವಿದ್ಯಾರ್ಥಿಗಳಿಗೂ ವಾಕ್ಶಕ್ತಿ ಬರಬೇಕು, ದೊಡ್ಡರಿಗೂ ವಾಕ್ಶಕ್ತಿ ಬರಬೇಕು. ಸೊ ಇದೆಲ್ಲ ಬರಬೇಕು ಅಂತಂದ್ರೆ ವಾಗೀಶ್ವರಿಯ ಒಂದು ಆರಾಧನೆ ಮಾಡಬೇಕು. ಆದ್ರಿಂದ ನಾವು ವಾಗೀಶ್ವರಿ ಹೋಮವನ್ನು ಮಾಡ್ತಾ ಇದ್ದೇವೆ. ಒಂದು ವಿಶೇಷವಾದಂತಹ ಹೋಮ ವಾಗೀಶ್ವರಿ ಹೋಮ. ಈ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಲಕ್ ಅಷ್ಟಸಿದ್ಧಿ ಲಕ್ಷ್ಮೀ ಸುದರ್ಶನ ಹೋಮ, ಅದ್ರ ಜೊತೆಗೆ ವಾಗೇಶ್ವರಿ ಹೋಮ. ಅಷ್ಟೇ ಅಲ್ಲ, ಸಂತಾನದವರಿಗೆ ಸಂತಾನವಾಗಬೇಕು, ಸಂತಾನ ಇರ್ತಕ್ಕಂಥವರಿಗೆ ಮಕ್ಕಳ ವಿಚಾರದಲ್ಲಿ ಇರುವ ಎಲ್ಲ ಚಿಂತೆಗಳ ಪರಿಹಾರಕ್ಕೋಸ್ಕರವಾಗಿ ಸಂತಾನ ಗೋಪಾಲಕೃಷ್ಣ ಹೋಮ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ, ಇಷ್ಟೆಲ್ಲ ಹೋಮಗಳನ್ನು ಮಾಡಿ ವಿಶೇಷವಾಗಿ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆಯ ಅರಿಶಿನ ಪ್ರಸಾದ, ಅದರ ಜೊತೆಗೆ ವಿಶೇಷವಾಗಿ ನಾವು ಒಂದು ಉಂಗುರವನ್ನು ಕೊಡ್ತಾ ಇದ್ದೇವೆ. ಇದು ಅರುಣಮಣಿ ಅನ್ನುವಂಥ ಮಣಿ ಇರ್ತಕ್ಕಂಥ ಉಂಗುರ. ಈ ಅರುಣಮಣಿ ಉಂಗುರವನ್ನ ಪ್ರತಿಯೊಬ್ಬರೂ ಸಹ ನೀವು ಧಾರಣೆ ಮಾಡ್ಕೊಳ್ಬಹುದು. ನಿಮ್ಮ ಬೆರಳಿನ ಸೈಜ್ಗೆ ಅಡ್ಜಸ್ಟರಿ ಆಗೋ ರೀತಿಯಲ್ಲೇ ಇರ್ತದೆ. ನೀವು ಮಧ್ಯದ ಬೆರಳಿಗೆ ಕೂಡ ಇದನ್ನು ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ಅತ್ಯುತ್ತಮ. ಇಲ್ಲ ಅಂತಂದ್ರೆ ನಿಮ್ಮ ಉಂಗುರದ ಬೆರಳಲ್ಲಿ ಕೂಡ ಧಾರಣೆ ಮಾಡ್ಕೊಳ್ಬಹುದು. ನೀವೇನಾದ್ರೂ ಆ ಯಾವ್ದೋ ಒಂದು ರಿಯಲ್ ಎಸ್ಟೇಟ್ ಕೆಲಸಗಳಿಗೆ ಹೋಗ್ಬೇಕು, ಏನೋ ಸಮಸ್ಯೆ ಬಂದಿದೆ, ಅಥವಾ ಮತ್ತೊಂದೇನೋ ಒಂದು ಪರಿಹಾರ ಆಗ್ಬೇಕು, ಮತ್ತೊಂದೇನೋ ಒಳ್ಳೇದಾಗ್ಬೇಕು, ಮಾತಾಡ್ತಾ ಇದೀನಿ ಎಲ್ಲ ಒಳ್ಳೆ ವಾಕ್ಶಕ್ತಿಗೆ ಒಳ್ಳೆ ಜನಾಕರ್ಷಣೆ ಆಗಬೇಕು, ಎಲ್ಲದಕ್ಕೂ ಸಹ ಅನುಕೂಲ ಆಗತ್ತೆ. ನಿಮ್ಮ ರಿಯಲ್ ಎಸ್ಟೇಟ್ ಇಂದ ಹಿಡಿದು ನಿಮ್ಮ ಎಲ್ಲ ಉದ್ಯೋಗಗಳ ತನಕ, ಆರೋಗ್ಯ ತನಕ ನಿಮಗೆ ಒಳ್ಳೇದಾಗ್ಲಿ. ಅವ್ರು ನೋಡ್ಲಿಕ್ಕೆ ಕೂಡ ತುಂಬಾ ಸುಂದರವಾಗಿ ಕಾಣೋ ರೀತಿಯಲ್ಲಿ ನಾವು ಈ ಒಂದು ಉಂಗುರವನ್ನ ಸಿದ್ಧಪಡಿಸಿದ್ದೇವೆ. ಸೊ ಈ ಒಂದು ವಿಶೇಷವಾದಂತಹ ಉಂಗುರವನ್ನ, ಅರುಣಮಣಿಯ ಉಂಗುರವನ್ನ ಪ್ರತಿಯೊಬ್ಬ ಸಂಕಲ್ಪ ಸೇವೆ ಕೊಟ್ಟಂಥವ್ರಿಗೆ ಇದನ್ನ ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬರು ಒಂದೊಂದು ಸಂಕಲ್ಪ ಸೇವೆಗೆ ಒಂದೊಂದು ಕೊಡ್ತಾ ಇದ್ದೇವೆ. ಸೊ ಆದ್ರಿಂದ ನಿಮಗೆ ಇದನ್ನ ಏನು ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ಖಂಡಿತವಾಗಿ ನಿಮಗೆ ಒಳ್ಳೆಯ ನಿಮ್ಮ ಆಶೆಗಳನ್ನ, ಯಾವ್ಯಾವ ಉದ್ದೇಶದಿಂದ ನೀವು ದೇವತಾರಾಧನೆ ಮಾಡ್ಕೊಂಡಿರ್ತೀರೋ ಆ ಉದ್ದೇಶಗಳು ನೆರವೇರಲಿ ಅನ್ನುವಂತಹ ಸಂಕಲ್ಪ ಸೇವಾ ಪ್ರಸಾದ ಅರುಣಮಣಿಯ ಉಂಗುರ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ಸ್ಕ್ರೀನ್ ಮಾಡ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮ್ಗಳನ್ನು ಲೈವ್ ನೋಡ್ತೀರಾ. ಪ್ರಸಾದವಾದಂತಹ ಈ ಒಂದು ಅರುಣಮಣಿಯ ಉಂಗುರ ನಿಮಗೆಲ್ಲರಿಗೂ ಸ್ಪೀಡ್ ಪೋಸ್ಟ್ ಅಲ್ಲಿ ಕಳಿಸ್ಕೊಡ್ತೇನೆ. ಎಲ್ಲ ಹೋಮ್ಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಜೊತೆಗೆ ಈ ಒಂದು ಅರುಣಮಣಿ ಉಂಗುರವನ್ನು ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಮಾಘ ಮಾಸದ ಹುಣ್ಣಿಮೆಯಂದು ನಾವು ಮಾಡ್ತಾ ಇರ್ತಕ್ಕಂಥ ಹೋಮ. ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸ್ಕ್ರೀನ್ ಮಾಡ್ತಕ್ಕಂಥ ನಂಬರ್ಗೆ ವಿವರಗಳನ್ನ, ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕೆಳ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ಐಂ ಯದ್ವಾಗ್ವದಂತ್ಯವಿಚೇತನಾನಿ ರಾಷ್ಟ್ರೇ ದೇವಾನಾನ್ನಿಶಸಾದ ಮಂದ್ರಾ ಚತಸ್ರ ಊರ್ಜಂ ದುದುಹೇ ಪಯಾಗುಂಸಿ ಕ್ವ ಸ್ವಿದಸ್ಯಾಃ ಪರಮಂ ಜಗಾಮ. ದೇವೀಂ ವಾಚಮಜನಯಂತ ದೇವಾಸ್ತಾಂ ವಿಶ್ವರೂಪಾಃ ಪಶವೋ ವದಂತಿ. ಸಾ ನೋ ಮಂದ್ರೇಶಮೂರ್ಜಂ ದುಹಾನಾ ಧೇನುರ್ವಾಗಸ್ಮಾನ್ ಉಪಸುಷ್ಟುತೈತು.